ನಮ್ಮ ಪಾಕಿಸ್ತಾನ ಎಂಬ ಹೇಳಿಕೆ ನೀಡಿದ ಜಮಖಂಡಿ ಮತಕ್ಷೇತ್ರದ ಬಿಜೆಪಿ ಪಕ್ಷದ ಶಾಸಕ ಜಗದೀಶ್ ಗುಡಗುಂಟೆ ವಿರುದ್ಧ ದೇಶದ್ರೋಹ ಪ್ರಕರಣ ದಾಖಲಿಸಿ ಶಾಸಕ ಸ್ಥಾನದಿಂದ ವಜಾಗೊಳಿಸುವಂತೆ ಒತ್ತಾಯಿಸಿ ಪ್ರತಿಭಟನೆ ನಡೆಸಿದರು. ಜಮಖಂಡಿ ಮತಕ್ಷೇತ್ರದ ಶಾಸಕ ಜಗದೀಶ್ ಗುಡಗುಂಟಿ ಅವರು ಸಾರ್ವಜನಿಕ ಸಮಾರಂಭದಲ್ಲಿ ನಮ್ಮ ಪಾಕಿಸ್ತಾನ ಅಂತ ಸಂಬೋಧಿಸಿ ಭಾಷಣ ಮಾಡಿದ್ದನ್ನು ವಿರೋಧಿಸಿ ಇಂದು ಬಾಗಲಕೋಟೆಯಲ್ಲಿ ಜಿಲ್ಲಾ ಯುವ ಕಾಂಗ್ರೆಸ್ ಸಮಿತಿ ವತಿಯಿಂದ ಪ್ರತಿಭಟನೆಯನ್ನು ಮಾಡಲಾಯಿತು.
ಇವತ್ತಿನ ದಿನ ನಮ್ಮ ಬಾಗಲಕೋಟೆ ಜಿಲ್ಲಾ ಯುವ ಕಾಂಗ್ರೆಸ್ ವತಿಯಿಂದ ಬಾಗಲಕೋಟೆ ಜಿಲ್ಲೆಯಲ್ಲಿ ಒಂದು ಬೃಹತ್ ಪ್ರಮಾಣದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಕಾರಣ, ಈಗಿನ ಜಮಖಂಡಿ ಬಿಜೆಪಿ ಪಕ್ಷದ ಶಾಸಕ ಜಗದೀಶ್ ಗುಡಗುಂಟಿ ಒಂದ ಹೇಳಿಕೆಯನ್ನ ನೀಡಿರ್ತಾರೆ. ಆ ಹೇಳಿಕೆ ಏನಂದ್ರೆ, ನಮ್ಮ ಪಾಕಿಸ್ತಾನ ಅಂತ ಒಂದು ಹೇಳಿಕೆ ನೀಡಿದ್ದಾರೆ. ಮೊನ್ನೆ ದಿನ ಜಮಖಂಡಿಯಲ್ಲಿ ಪಲ್ಸ್ ಪೋಲಿಯೋ ಕಾರ್ಯಕ್ರಮ ನಡೆದ ಸಂದರ್ಭದಲ್ಲಿ ಜಮಖಂಡಿಯ ಬಿಜೆಪಿ ಶಾಸಕ ತನ್ನ ನಾಲಿಗೆಯನ್ನು ಹರಿಬಿಟ್ಟು ದೇಶ ವಿರೋಧಿ ಹೇಳಿಕೆಯನ್ನ ನೀಡಿದ್ದನ್ನ ಸಮರ್ಥಿಸಿಕೊಂಡು ನಮ್ಮ ಪಾಕಿಸ್ತಾನ ಎಂಬ ವಾಕ್ಯವನ್ನ ಉಲ್ಲೇಖ ಮಾಡ್ತಾನೆ. ಯಾರು? ಜಮಖಂಡಿ ಮತಕ್ಷೇತ್ರದ ಬಿಜೆಪಿ ಶಾಸಕ ಜಗದೀಶ್ ಗುಡಗುಂಟಿ. ಆ ಒಂದು ಸಂದರ್ಭದಲ್ಲಿ ನಮಗೆ ಒಂದು ವಿಷಯ ಏನ್ ಎದ್ದು ಕಾಣ್ತೈತಪ್ಪ ಅಂದ್ರ, ದೇಶ ಪ್ರೇಮದ ಪಾಠವನ್ನ ಹೇಳಿಕೊಡುವಂತ ಬಿಜೆಪಿ ಪಕ್ಷದಲ್ಲಿ ಒಂದು ಈ ದೇಶದಲ್ಲಿ ನಾವು ಜನರನ್ನ ಕಾಪಾಡುವ ನಿಟ್ಟಿನಲ್ಲಿ ನಾವು ಏನು ಬೇಕಾದ್ರೂ ಮಾಡಲು ಸಿದ್ಧವಿದೆ ಅಂತ ಹೇಳುವ ಬಿಜೆಪಿ ಪಕ್ಷದಲ್ಲಿ ನಮ್ಮ ಪಾಕಿಸ್ತಾನ ಎಂದು ಒಂದು ಪ್ರೀತಿಯಿಂದ, ಮಮಕಾರದಿಂದ, ವಾತ್ಸಲ್ಯದಿಂದ ಬಿಜೆಪಿ ಶಾಸಕ ಜಗದೀಶ್ ಗುಡಗುಂಟಿ ಹೇಳ್ತಾನೆ. ಇದನ್ನ ನೋಡಿಯೂ ಸಹ ಕೇಳಿಯೂ ಸಹ ಅಲ್ಲಿನ ಬಿಜೆಪಿ ಪಕ್ಷದ ಮುಖಂಡರು, ನಾಯಕರು ಅದನ್ನ ಖಂಡಿಸ್ಲಿಲ್ಲ. ಯಾಕೆ ದೇಶ ಪ್ರೇಮ ಈ ಬಿಜೆಪಿಯವರಿಗಿಲ್ಲ? ಒಬ್ಬ ತಮ್ಮದೇ ಪಕ್ಷದ ಶಾಸಕ ಇವತ್ತು ನಮ್ಮ ಪಾಕಿಸ್ತಾನ ಅಂತ ಹೇಳ್ಕೋತಾನಂದ್ರ ನಾಚಿಕೆ ಆಗ್ಬೇಕು ಇವತ್ತು ನಾವು ಅವರ ಮುಖಂಡರಿಗೆ ಹಾಗೂ ಆ ಹೇಳಿದಂತ ಬಿಜೆಪಿ ಶಾಸಕನಿಗೆ. ಆಮೇಲೆ ಆ ಶಾಸಕ ಹೇಳಿದಂತ ಸಂದರ್ಭದಲ್ಲಿ ಸಹೋದರ ಹೇಳ್ದಂಗೆ ಏನೋ ನಾನು ಅವರು ಅಕಸ್ಮಾತ್ ಬಾಯಿ ತಪ್ಪಿನಿಂದ ಹೇಳಿರ್ಬೋದು, ಬಾಯಿ ತಪ್ಪಿನಿಂದ ನನ್ಗ ಆ ಮಾತು ಬಂದೈತಿ, ಆದ ಕಾರಣ ನಾನು ಕ್ಷಮೆ ಕೊಡ್ತೀನಿ ಈ ದೇಶದ ಜನಕ್ಕೆ ಅಂತ ಹೇಳಬೇಕಾಗಿತ್ತು. ಬಟ್ ಆದ್ರ ಅವ್ರು ಇಲ್ಲಿವರೆಗೂ ಎಲ್ಲೂ ಕೂಡ ಆ ರೀತಿ ಹೇಳಿಲ್ಲ. ಯಾಕಂದ್ರ ನಿಜವಾಗ್ಲೂ ಅವ್ರಿಗೆ ಪಾಕಿಸ್ತಾನ ಮೇಲೆ ಪ್ರೀತಿ ಐತೆ ಅಂತ ಈ ಇದ್ರ ಮುಖಾಂತರ ಗೊತ್ತಾಕೈತಿ. ಹಾಗೆ ಇವತ್ತು ಏನ್ ನಮ್ಮ ಯೂತ್ ಕಾಂಗ್ರೆಸ್ ಬಳಗ ಏನೈತಿ, ಇವತ್ತು ಡಿ ಸಿ ಅವರ ಮುಖಾಂತರ ರಾಜ್ಯಪಾಲರಿಗೆ ಒಂದು ಮನವಿಯನ್ನು ಸಲ್ಲಿಸ್ತೀವಿ. ಆ ಮನವಿ ಏನಪ್ಪಾ ಅಂದ್ರ, ಕೂಡಲೇ ಜಮಖಂಡಿಯ ಬಿಜೆಪಿ ಪಕ್ಷದ ಶಾಸಕ ಜಗದೀಶ್ ಗುಡಗುಂಟಿ ವಿರುದ್ಧ ದೇಶದ್ರೋಹ ಪ್ರಕರಣ ದಾಖಲಾಗಬೇಕು. ಹಾಗೆ ಆ ಒಂದು ಶಾಸಕನನ್ನ ಶಾಸಕ ಸ್ಥಾನದಿಂದ ವಜಾಗೊಳಿಸಬೇಕೆಂದು ಈ ಮೂಲಕ ನಾವು ಯೂತ್ ಕಾಂಗ್ರೆಸ್ ಮೂಲಕ ಡಿ ಸಿ ಅವರ ಮುಖಾಂತರ ರಾಜ್ಯಪಾಲರಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ.